ನನ್ನ ಹೆಸರು ಸುವರ್ಣ.
ಸ್ವಲ್ಪ ಟ್ವೆಂಟಿ ಒನ್ ಟೈಮ್ಸ್ ಮಾಡೋದು ಒಂದು ಆರಾಮ್ಸೆ ಟ್ವೆಂಟಿ ಒನ್ ಟೈಮ್ಸ್ ಮಾಡ್ಬೋದು.
ಸೊ ನನ್ನ ಅಮ್ಮನಿಗೋಸ್ಕರ ನಾನು ಇಲ್ಲಿ ಟ್ರೀಟ್ಮೆಂಟಿಗೆ ಕರ್ಕೊಂಡು ಬಂದಿದ್ದು ಗುರುಗಳ ಹತ್ರ.
ಎಡ ಕೈ ಕಂಪ್ಲೀಟ್ ಮಾಡ್ಕೊಂಡು ಕಂಪ್ಲೀಟ್ ಫೇಸ್ ಮೇಲೆ ಕಂಪ್ಲೀಟ್ಲಿ ಬಾಡಿ ಅಬ್ಸರ್ವ್ ಮಾಡ್ಕೊತ ಆಮೇಲೆ ಎಡ ಕೈಯಲ್ಲಿ ಮಾಡ್ಕೊಂಡು ನಮಸ್ಕಾರ ನಮಸ್ಕಾರ ಮಾಡ್ಕೊಂಡು ಸ್ವಲ್ಪ ಟೈಮ್ ಆರಾಮ್ಸೆ ಕೂತ್ಕೊಳ್ಳೋದು.
ಸೊ ನಮ್ಮಮ್ಮ ಅಲ್ಲಿ ಯೂಟ್ಯೂಬಲ್ಲಿ ನೋಡಿಬಿಟ್ಟು ಅದನ್ನು ಇಲ್ಲಿ ಬಂದಿದ್ದು. ಸೊ ಅವರಿಗೆ ಇಲ್ಲಿ ಬರಬೇಕಾದ್ರೆ ಅಂದರೆ ತುಂಬಾ ಮಂಡಿ ನೋವು ಮತ್ತು ಇಲ್ಲಿ ಫ್ರೋಝನ್ ಶೋಲ್ಡರ್ ಆಗಿತ್ತು ಅವರಿಗೆ.
ಇಲ್ಲ ಮಲ್ಕೊಂಡು ಸ್ವಲ್ಪ ಬಾಡಿ ರಿಲ್ಯಾಕ್ಸ್ ಪೇನ್ ಇಶ್ಯೂ ಮಾಡ್ಕೊತ ಆಟೋಮೆಟಿಕ್ ಪ್ರಾಬ್ಲಮ್ cleard ಆಗುತ್ತೆ.
ಆ ಪ್ರಾಬ್ಲಮ್ ಇತ್ತು ತುಂಬ. ಮಂಡಿ ನೋವು ತುಂಬ ವರ್ಷದಿಂದ ಇತ್ತು. ಫ್ರೋಝನ್ ಶೋಲ್ಡರ್ ರೀಸೆಂಟಾಗಿ ಒಂದು ಒಂದು ವರ್ಷದಿಂದ ಹಿಂದೆ ಆಗಿತ್ತು.
ಈಗ ಒನ್ ಸಿಕ್ಸ್ಟಿ.
ಸೊ ಹಾಗೆ ಇಲ್ಲಿ ಕರ್ಕೊಂಡು ಬಂದು ಗುರುಗಳ ಹತ್ರ ಅವ್ರ ಹತ್ರ ತೋರಿಸಿದಾಗ, ಸೊ ಅವರಿಗೆ ನಮ್ಮಮ್ಮ ಆ್ಯಕ್ಚುಲಿ ಅದ ನಂತರ ಹಾಗೆ ಒಂದು ಎರಡು ತಿಂಗಳ ನಂತರ ಅಲ್ಲಿ ಟ್ರೀಟ್ಮೆಂಟಿಗಂತ ಅಲ್ಲಿ ಇದು ಟ್ವೆಂಟಿ ಒನ್ ಡೇಸ್ ಟ್ರೀಟ್ಮೆಂಟ್ ಆಯಿತು.
ಹಾಂ, ಒಂದೇ ಸರಿ ಒಂದು ಫೈವ್ ಫೈವ್ ಟೈಮ್ಸ್ ಮಾಡ್ಕೊಳ್ಳಿ.
ಸೊ ಇವಾಗ ಅವ್ರು ತುಂಬಾ ಅಂದರೆ ತುಂಬ ವ್ಯತ್ಯಾಸ ಕಂಡುಬಂದಿದೆ ಅವರಿಗೆ.
ಫೈವ್ ಟೈಮ್ಸ್ ಮಾಡ್ತಾ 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 ಜಾಸ್ತಿ ಮಾಡ್ಕೊಳ್ಳಿ.
ಹೇಳ್ತಾರೆ ಅಂದರೆ she is feeling much better ನಾವು.
ಒಂದೇ ಸರಿ ಹೆಚ್ಚು ಟೈಮ್ ಮಾಡೋದು ಬೇಡ.
Almost ninety ninety five percent ಅವರಿಗೆ, ನೈಂಟಿ ಆಲ್ ನೈಂಟಿ ಪರ್ಸೆಂಟ್ ಅನ್ಬೋದು ಅವ್ರಿಗೆ ಕ್ಯೂರ್ ಆಗಿದೆ.
but pranayama ಜಾಸ್ತಿ ಟೈಮ್ ಮಾಡಿ.
ಇನ್ನು ಸ್ವಲ್ಪ ಇದಿದೆ, ಆದರೂ ಅಫ್ಕೋರ್ಸ್ ಅದು ಟ್ರೀಟ್ಮೆಂಟ್ ಅಂದರೆ ಅವ್ರದ್ದು ರೆಗ್ಯುಲರ್ ಆಗಿ ಅವ್ರದ್ದು ಔಷಧಿ, she is much comfortable after taking the treatment here.